ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ personal ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, so just for three hundred ರುಪೀಸ್ಗೆ personal reading consultation charges ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ, ಥರ್ಡ್ ಪಾರ್ಟಿ situation ಬಗ್ಗೆ, ಜಾಬ್, ಕರಿಯರ್, ಮ್ಯಾರೇಜ್, ರಿಲೇಶನ್ಶಿಪ್ ಅಥವಾ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಎಲ್ಲದಕ್ಕೂ ಗೈಡೆನ್ಸ್ ಬೇಕು ಅಂತ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. So just for three hundred ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಮಾತಾಡಬೇಕು, ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. So three hundred rupees packages ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಮೇ ಇಪ್ಪತ್ತನೇ ತಾರೀಕು ಒಳಗೆ ಇರುತ್ತೆ ಅಂತ ಹೇಳ್ತೀನಿ. ಸೊ ಮೇ ಟ್ವೆಂಟಿಯತ್ ಆದ್ಮೇಲೆ ಟ್ವೆಂಟಿ ಫಸ್ಟ್, ಟ್ವೆಂಟಿ ಸೆಕೆಂಡ್ ನೀವು ಕಾಲ್ ಮಾಡ್ತೀರಾ ಅಂದ್ರೆ ಸೊ ಈ ಒಂದು three hundred rupees package expiry ಆಗತ್ತೆ. So before May twentieth call ಮಾಡ್ತಾ ಇದ್ರ ಅಂದ್ರೆ ನೀವೆಲ್ಲ ನಿಮ್ಮೆಲ್ಲರಿಗೂ ನೀವು ನನ್ನ ಸಬ್ಸ್ಕ್ರೈಬರ್ ಆಗಿ, ನಾನ್ ಸಬ್ಸ್ಕ್ರೈಬರ್ ಆಗಿ, ಜಸ್ಟ್ ವ್ಯೂವರೇ ಆಗಿರಿ. ಸೊ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ personal reading ಸಿಗ್ತಾ ಇದೆ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಈ ಒಂದು ವಿಡಿಯೋ ಬಂದು ಯಾರೆಲ್ಲ ನೋ ಕಾಂಟ್ಯಾಕ್ಟ್ situation ಅಲ್ಲಿ ಇದ್ರ, ನಿಮ್ಮ ನೋ ಕಾಂಟ್ಯಾಕ್ಟ್ situation ಯಾವಾಗ ಎಂಡ್ ಆಗತ್ತೆ, ಯಾವಾಗ ಕೊನೆಗೊಳ್ಳುತ್ತೆ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾರ, ಯಾವಾಗ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮೊದಲಿನ ತರ ಆಗ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನೋ ಕಾಂಟ್ಯಾಕ್ಟ್ situation ಎಂಡ್ ಆಗತ್ತಾ, ಯಾವಾಗ ಎಂಡ್ ಆಗತ್ತೆ, ಯಾವಾಗ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮೊದಲಿನ ತರ ಮಾತಾಡ್ತಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. So page of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ ನೋಡ್ಕೋತಾ ಇದ್ದೀರಾ, ಸೊ ನಿಮ್ಮ ಒಂದು ರೀಡಿಂಗ್ ಅಲ್ಲಿ ಎಂಡ್ ಕಾರ್ಡ್ ಬಂದು page of swords, bottom of the card, world card ಇದೆ, Emperor, three of swords, okay, and I have Justice, okay, and Nine of Pentacles, Sun card and Judgment. Okay okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನೋ ಕಾಂಟ್ಯಾಕ್ಟ್ situation ಎಂಡ್ ಆಗತ್ತಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮೊದಲಿನ ತರ ಮಾತಾಡ್ತಾರ ಅಂದ್ರೆ, ಸೊ ಸನ್ ಕಾರ್ಡ್ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೊತೆಗೆ ಮೊದಲಿನ ತರ ಮಾತಾಡ್ತಾರೆ, ನೋ ಕಾಂಟ್ಯಾಕ್ಟ್ situation ಎಂಡ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ನಿಮ್ಮ ನಿಮ್ಮ ಯೋಚನೆಗಳು ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮಗೆ ಆಕ್ಚುಲಿ ಅನಿಸ್ಬೋದು, ಈ ಒಂದು ವ್ಯಕ್ತಿಗೆ ನನ್ನ ನೆನಪೇ ಕಾಡಲ್ಲ, ನನ್ನ ಬಗ್ಗೆ ಯೋಚನೆನೇ ಮಾಡಲ್ಲ, ನನ್ನ ಜೊತೆಗೆ ಇವ್ರು ಮಾತಾಡ್ತಾ ಇಲ್ಲ ಅಂತ ಹೇಳಿ ಇವರು ನನ್ನ ವಿಚಾರವಾಗಿ ಮರ್ತೆ ಹೋಗ್ಬಿಟ್ಟಿದ್ದಾರೆ, ನನ್ನ ಮೇಲೆ ಅವ್ರಿಗೆ ಪ್ರೀತಿ ಇಲ್ಲ, ಗೌರವ ಇಲ್ಲ, ಕಾಳಜಿ ಇಲ್ಲ ಅಂತ ಹೇಳಿ ನಿಮ್ಗಿದು ಫೀಲ್ ಆಗ್ತಾ ಇರ್ಬೋದು. ಬಟ್ ಆಕ್ಚುಲಿ ಒಂದು ವ್ಯಕ್ತಿ ಅವರ ಮನ್ಸಿನಲ್ಲಿ ನೀವಿದ್ದೀರಾ, ಅವರ ಮನ್ಸಿನಲ್ಲಿ ಇರೋದನ್ನ ಯಾವುದೇ ಕಾರಣಕ್ಕೂ ತೆಗೆದಾಕಕ್ಕಾಗಲ್ಲ. ಸೊ ನಿಮ್ಮ ಯೋಚನೆಗಳು, ನಿಮ್ಮ ನೆನಪುಗಳು ಈ ಒಂದು ವ್ಯಕ್ತಿಗೆ ಮರ್ತೋಗಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದ್ರೆ ಅವರ ಹೃದಯದಲ್ಲಿ ಅವರ ಮನ್ಸಿನಲ್ಲಿ ನೀವಿದ್ದೀರಾ ಅನ್ನುವಾಗ ಅವರ ಜೊತೆಗೆ ಸಾವಿರ ಜನ ಇರ್ಲಿ, ಆ ಒಂದು ಸಾವಿರ ಜನದ ಜೊತೆಗೆ ಈ ಒಂದು ವ್ಯಕ್ತಿಯ ಮನಸ್ಸು ವಾಲಲ್ಲ. ಬಟ್ ನೀವು ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ, ನೀವು ನಿಮ್ಮ ಮನಸ್ಸಲ್ಲಿ ಈ ಒಂದು ವ್ಯಕ್ತಿಗೆ ಯಾವ ತರ ಸ್ಥಾನವನ್ನ ಕೊಟ್ಟಿದ್ದೀರೋ ಅದೇ ರೀತಿ ನಿಮ್ಮ ವ್ಯಕ್ತಿ ನಿಮ್ಮ ಪ್ರೀತಿನಲ್ಲೂ ಅವರು ಅದೇ ರೀತಿಯ ಸ್ಥಾನನ ಕೊಟ್ಟಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಅವರ ಸುತ್ತಮುತ್ತ ತುಂಬಾ ಜನ ಇವರ ಒಂದು ಅಟೆನ್ಷನ್ ಗ್ರಾಬ್ ಮಾಡೋಕೆ ಇವ್ರ ಹತ್ರ ತುಂಬಾ ಸತಿ ಫ್ಲಾಟ್ ಮಾಡ್ಬೋದು, ಮಾತಾಡ್ಬೋದು. ಬಟ್ ಈ ಒಂದು ವ್ಯಕ್ತಿ ಅವ್ರು ಯಾವುದೇ ಕಾರಣಕ್ಕೂ ಅವರ ಲಿಮಿಟ್ ನ ದಾಟಲ್ಲ. ಅಂಡ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಅವರ ಜೊತೆಗೆ ಎಲ್ಲಾರು ಇರ್ಬೋದು, ಅವ್ರ ಫ್ರೆಂಡ್ಸ್, ಅವ್ರ ಫ್ಯಾಮಿಲಿ ಎಲ್ಲಾರು ಇರ್ಬೋದು. ಅವ್ರ ಜೊತೆಗೆ ಅವ್ರು ಖುಷಿಯಾಗಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ನಿಮ್ಮ ನೆನಪೇ ಕಾ ಕಾಣ್ತಾ ಇಲ್ಲ, ನನ್ ನೆನಪೇ ಇಲ್ಲ, ಮರ್ತೋಗ್ಬಿಟ್ಟು ಎಲ್ಲಾರ ಜೊತೆ ಸುಖವಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂತ ನಿಮ್ಗೆ ಅನ್ಕೊಂತಾ ಇದ್ದೀರಾ. But this person is actually thinking about you very badly. So ಎಲ್ಲಾ ಪರಿಸ್ಥಿತಿ ಚೆನ್ನಾಗಿದ್ದಿದ್ರೆ ಇವತ್ತು ನನ್ನ ವ್ಯಕ್ತಿ ಜೊತೆಗೆ ನಾನು ಇದ್ದಾಗ ಅವ್ರಿಗೂ ಕೂಡ ನನ್ನ ಜೊತೆಗೆ ಖುಷಿಯಾಗಿ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ಸೊ ಇವ್ರ ಜೊತೆಗೆ ನಾನು ಮಾತಾಡ್ತಾ ಇದ್ದೆ ಅಂಡ್ ನಾವಿಬ್ರು ಎಷ್ಟು ತುಂಬಾ ಚೆನ್ನಾಗಿ ಇರ್ಬೋದಾಗಿತ್ತು ಒಬ್ರಿಗೊಬ್ರು. ಅಂಡ್ ಇದೆಲ್ಲ ಯೋಚನೆ ಮಾಡ್ತಾ ಒಂದು ವ್ಯಕ್ತಿಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗತ್ತೆ. ಸೊ ನೀವು ಕೂಡ ಈ ಒಂದು ವ್ಯಕ್ತಿಯ ನೆನಪಲ್ಲಿ ನೀವು ಇರ್ತೀರಾ. ಅಂಡ್ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟೋಗಲ್ಲ, ನನ್ನ ತುಂಬಾ ಅತಿಯಾಗಿ ಹಚ್ಕೊಂಡಿದ್ದಾರೆ, ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಇರೋದಿಲ್ಲ. ಸೊ ನಿಷ್ಕಲ್ಮಶವಾಗಿ ಒಂದು ವ್ಯಕ್ತಿ ನನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂಡ್ ನನ್ನ ಮೇಲೆ ತುಂಬಾ ಗೌರವ ಇಟ್ಕೊಂಡಿದ್ದಾರೆ, ತುಂಬಾನೇ ರೆಸ್ಪೆಕ್ಟ್ ಇದೆ, ಸೊ ಕಾಳಜಿ ಇದೆ ಅಂತ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಅನ್ಸುತ್ತೆ ತುಂಬಾನೇ ಬ್ಯಾಡ್ ಆಗಿ ಆ ಒಂದು ವ್ಯಕ್ತಿ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ, ಈ ಒಂದು ವ್ಯಕ್ತಿ ಜೊತೆಗೆ ಆದಷ್ಟು ಬೇಗ ಈ ಒಂದು ನೋ ಕಾಂಟ್ಯಾಕ್ಟ್ situation ಎಂಡ್ ಮಾಡ್ಬೇಕು, ಈ ಒಂದು ವ್ಯಕ್ತಿನ ನಾನು ಅನ್ಬ್ಲಾಕ್ ಮಾಡ್ಬೇಕು, ಸೊ ಮತ್ತೆ ನಾವಿಬ್ರು ಮೊದ್ಲಿನ ತರ ಆಗ್ಬೇಕು ಅಂತ ಇವ್ರಿಗೆ ತುಂಬಾ ಸತಿ ಯೋಚನೆಗಳು ಬರುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ಯಾವ ತರ ಆಗೋಗ್ಬಿಟ್ಟಿದೆ ಅಂತ ಅಂದ್ರೆ, ಇವಾಗ ನಿಮ್ ಜೊತೆಗೆ ಅವರು ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ರೆ ಮತ್ತೆ ನೀವು ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಾ, ಮತ್ತೆ ಅವ್ರಿಗೆ ಅವ್ರ ಹತ್ರ ನೀವು ಹಾರ್ಟ್ ಹರ್ಟ್ ಆಗೋ ರೀತಿ ನಾನು ಮಾತಾಡ್ತೀರಾ, ಜಗಳ ಆಗತ್ತೆ. ಅಂಡ್ ಆ ಒಂದು ಜಗಳದಿಂದ ಮತ್ತೆ ನಿಮ್ಗೆ ಮನಸ್ತಾಪ ಆಗತ್ತೆ, ಮನ್ಸ್ ನಿಮಗ್ ಕೆಟ್ಟೋಗುತ್ತೆ. ಅಂಡ್ ಇದೆಲ್ಲ ಕೂಡ ಜಗಳ ಆಗ್ಬಾರ್ದು, ಮನಸ್ತಾಪ ಆಗ್ಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ಬಾರ್ದು ಅಂತ ಹೇಳಿ ಇವರ ಇವ್ರಿಗೆ ನಿಮ್ಮ ಮೇಲೆ ಎಷ್ಟೇ ಪ್ರೀತಿ ಇದ್ರೂ ಕೂಡ ಇವರು ಅದನ್ನ ಪ್ರೀತಿನ ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿಲಿ ಆಕ್ಚುಲಿ ಅವ್ರ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವು ಅವ್ರ ಲೈಫಲ್ಲಿ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ತುಂಬಾ ಮನ್ಸಿಗೆ ನೋವು ಆಗತ್ತೆ. ಯಾಕಂತಂದ್ರೆ ಅವರ ಲೈಫಲ್ಲಿ ನೀವ್ ಬಂದ ಮೇಲೆ ಅವರ ಜೀವನದಲ್ಲಿ ಎಲ್ಲದಕ್ಕೂ ಒಳ್ಳೇದಾಗ್ತಾ ಇದೆ, ಅವ್ರಿಗೆ ಒಂದು ಪಾಸಿಟಿವ್ ಆಗಿ ಅವರ ಜೀವನ ಚೇಂಜ್ ಆಗ್ತಾ ಇದೆ, ಅವ್ರಿಗೂ ಅನಿಸ್ತಾ ಇದೆ ಈ ಒಂದು ವ್ಯಕ್ತಿ ನನಗೆ ಪರಿಚಯ ಆದಾಗಿಂದ ಇವರು ನನ್ನ ಲೈಫಲ್ಲಿ ಇರೋದ್ರಿಂದ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಬ ಬೆಳವಣಿಗೆ ಆಗಿದೆ, ಎಷ್ಟೆಲ್ಲ ಒಳ್ಳೇದಾಗ್ತಾ ಇದೆ. ಸೊ ಇವರು ನನ್ನ ಲೈಫಲ್ಲಿ ಬಂದಾಗಿಂದ, ಕಾಲಿಟ್ಟಾಗಿಂದ ಎಲ್ಲಾನು ಕೂಡ ನನ್ನ ಜೀವನದಲ್ಲಿ ಆ, ಒಳ್ಳೆ ನ್ಯೂಸ್ ನ ಕೇಳ್ತಾ ಇದ್ದೀನಿ, ಸಕ್ಸಸ್ ನ ನೋಡ್ತಾ ಇದ್ದೀನಿ, ಒಂದು ಬೆಳಕು ಬಂದಿದೆ ನನ್ನ ಜೀವನಕ್ಕೆ. ಸೊ ಈ ಒಂದು ವ್ಯಕ್ತಿನ ನಾನು ಕಳ್ಕೋಬಾರ್ದು. Actually this person loves you so much. So definitely ಒಂದು ವ್ಯಕ್ತಿಗೆ ಅವ್ರ ಫ್ಯಾಮಿಲಿಗಿಂತನೂ ಕೂಡ ಅವ್ರಿಗೆ ನಿಮ್ಮ ಮೇಲೇನೆ ಪ್ರೀತಿ ಹೆಚ್ಚಾಗಿರೋದು. ಸೊ ಇವ್ರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಅಂದ್ರೆ ಆ ಪ್ರೀತಿನ ಯಾವುದೇ ಕಾರಣಕ್ಕೂ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ, ಹೇಳ್ಕೊಳಕ್ಕಾಗಲ್ಲ, ತೋರ್ಸ್ಕೊಳಕ್ಕಾಗಲ್ಲ. ಈ ಒಂದು ವ್ಯಕ್ತಿ actually this person is someone, ಈ ಒಂದು ಪ್ರೀತಿ ಏನ್ ನಿಮಗೆ ಕೊಟ್ಟಿದ್ದಾರೆ ಆ ಪ್ರೀತಿನ ಅವ್ರಿಗೆ ಆಕ್ಚುಲಿ ಅವ್ರ ಫ್ಯಾಮಿಲಿನೇ ಅವ್ರ ಫ್ಯಾಮಿಲಿಗೆನೆ ಇವ್ರು ಅಷ್ಟು ಪ್ರೀತಿನ ಕೊಟ್ಟಿಲ್ಲ. ಬಟ್ ನಿಮ್ಮನ್ನ ಅವ್ರು ಅಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿಸ್ತಾ ಇದಾರೆ ಅಂತ ಅಂದ್ರೆ ಸೊ ನೀವ್ ಅರ್ಥ ಮಾಡ್ಕೊಬೇಕು ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಇದ್ದೀರಾ ಅಂತ. ಸೊ ಯಾರ ಮೇಲೆ ಅತಿಯಾಗಿ ಪ್ರೀತಿ ಇರುತ್ತೆ ಅವ್ರ ಮೇಲೆನೆ ಜಾಸ್ತಿ ಕೋಪ ಬರುತ್ತೆ, ಅವ್ರ ಮೇಲೆನೆ ಜಾಸ್ತಿ ಆಮ್, ಜಗಳ ಆಗತ್ತೆ, ಮನಸ್ತಾಪಗಳಾಗತ್ತೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅತಿಯಾಗಿ ಪ್ರೀತಿ ಮಾಡ್ತಿದ್ದಾರೆ, ಅತಿಯಾಗಿ ನಿಮ್ಮನ್ನ ಹಚ್ಕೊಂಡಿದ್ದಾರೆ. ಸೊ ಇದ್ ಆಗ್ ಅದಕ್ಕೇನೆ ಅವರು ನಿಮ್ಮ ಮೇಲೆ ಕೋಪ ಮಾಡ್ಕೋತಾರೆ, ಕೋಪ ತೋರಿಸ್ಕೊಳ್ತಾರೆ. ಸೊ ನೀವ್ ಅನ್ಕೊಂತಾನೆ ಇರ್ತೀರ, ನನ್ ಮೇಲೆ ಯಾಕೆ ಇವ್ರಿಗೆ ಇಷ್ಟು ಕೋಪ, ಯಾಕೆ ಇಷ್ಟು ನಾನು ಎಲ್ಲದಕ್ಕೂ ಅವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ, ಯಾಕೆ ಇವ್ರಿಗೆ ನನ್ ಮೇಲೆ ಪ್ರೀತಿ ಇಲ್ವಾ ಅಂತ ನಿಮಗ್ ಅನ್ಸ್ಬೋದು. ಬಟ್ ಯಾರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೋ ಆ ಪ್ರೀತಿ ಮೇಲೆ ಇರುವಂತ ವ್ಯಕ್ತಿ ಮೇಲೆನೆ ಕೋಪನು ತೋರ್ಸ್ಕೊಳಕ್ ಸಾಧ್ಯ, ಜಗಳನು ಮಾಡಕ್ ಸಾಧ್ಯ. ಸೊ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಸೀರಿಯಸ್ ಆಗಿದ್ದಾರೆ. ಈ ಒಂದು ಕನೆಕ್ಷನ್ ಅಲ್ಲಿ ಆ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಮಾಡ್ತಾ ಒಂದ್ ಅರ್ಥ ಮಾಡ್ಕೊಂಡಿದ್ದಾರೆ, ಏನು ಅಂತ ಅಂದ್ರೆ ಆ, ಒಳ್ಳೆತನಕ್ಕೆ ನನ್ನ ವ್ಯಕ್ತಿ ಎಷ್ಟು ಆ ಪ್ರೀತಿಗೆ ಪ್ರೀತಿ ಪ್ರೀತಿಗೋಸ್ಕರ ನನ್ನ ವ್ಯಕ್ತಿ ಎಷ್ಟು ಮನ್ಸು ಸೋಲುತ್ತೋ ನನಗ್ ಮಾತ್ರ ಒಂದ್ ವ್ಯಕ್ತಿ ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ ಅವ್ರಿಗೆ. ಆಕ್ಚುಲಿ ನಿಮ್ಗೆ ತುಂಬಾನೇ ಆಪ್ಷನ್ಸ್ ಇದೆ. ಸೊ ಆಕ್ಚುಲಿ ನಿಮ್ಗೆ ತುಂಬಾ ಆಪ್ಷನ್ಸ್ ಇದೆ, ಪ್ರಪೋಸಲ್ಸ್ ಜಾಸ್ತಿ ಬಂದಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಕಡೆ ಆಗಿರ್ಲಿ ತುಂಬಾ ನಿಮ್ಗೆ ಆಪ್ಷನ್ಸ್ ಇದೆ ಅನ್ನೋದು ನಿಮ್ಮ ವ್ಯಕ್ತಿ ಕೂಡ ಗೊತ್ತಿದೆ. ಸೊ ಅದೆಲ್ಲಾನು ಬಿಟ್ಟು ನನ್ನ ವ್ಯಕ್ತಿ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ನನ್ನ ಹಚ್ಕೊಂಡಿದ್ದಾರೆ, ಡೇ ಬೈ ಡೇ ನನ್ನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಇವ್ರಿಗೂ ಕೂಡ ನಾನು ಟೈಮ್ ಕೊಡ್ಬೇಕು, ಮಾತಾಡ್ಬೇಕು, ಇವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೇಕು. ಅಂಡ್ ಆದಷ್ಟು ಬೇಗ ಎಲ್ಲಾದ್ರ ಎಲ್ಲಾದ್ರ ನಡುವೆನೂ ಕೂಡ ಈ ಒಂದು ವ್ಯಕ್ತಿನ ನಾನು ನನ್ನ ನನ್ನ ಒಂದು ವ್ಯಕ್ತಿ ಅಂತ ಎಲ್ಲಾರ ಮುಂದೆನೂ ಹೇಳ್ಕೊಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿನೂ ಕೂಡ ಆಸೆ ಪಡ್ತಿದ್ದಾರೆ. ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ ಗೈಸ್. ಸೊ ನೋಡಿ, ನಿಮ್ಮ ಜೊತೆಗೆ ಅವ್ರು ಮಾತಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ನಿಮ್ಮಿಂದ ದೂರ ಇದ್ದಾರೆ ಅನ್ನೋ ಮಾತ್ರಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಲ್ಲ ಅಂತ ಅಲ್ಲ, ಅಥವಾ ಅವ್ರಿಗೆ ಎಷ್ಟೇ ಡೈವರ್ಷನ್ಗಳು ಬರ್ಲು, ಎಷ್ಟೇ ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇದ್ರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಈ ಒಂದು ವ್ಯಕ್ತಿಗೆ ತುಂಬಾನೇ ಹರ್ಟ್ ಆಗುತ್ತೆ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ದೂರ ಹೋಗೋಕ್ ಇಷ್ಟ ಇಲ್ಲ, ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ, ನಿಮ್ಮ ಜೊತೆಗಿರ್ಬೇಕು ಜೀವನ ಪೂರ್ತಿ ಅನ್ನೋದು ಇವರ ಮೈಂಡ್ ಸೆಟ್. ಬಟ್ ಈ ಒಂದು ಈ ಒಂದು ವ್ಯಕ್ತಿಗೆ ಎಷ್ಟು ನಿಮ್ಮ ಮೇಲೆ ಪೊಸೆಸ್ನೆ ಪೊಸೆಸಿವ್ನೆಸ್ ಇದೆ ಅಂತ ಅಂದ್ರೆ ಆ ನಿಮ್ಮ ಪ್ರೀತಿ, ನಿಮ್ಮ ಟೈಮ್, ನಿಮ್ಮ ಕೇರ್, ನಿಮ್ಮ ಅಟೆನ್ಷನ್ ಎಲ್ಲಾನು ಕೂಡ ಇವ್ರಿಗೆ ಮಾತ್ರ ಸಿಗಬೇಕು, ಬೇರೆಯವ್ರಿಗೆ ಸಿಗಬಾರ್ದು ಅಂತ ಈ ಒಂದು ವ್ಯಕ್ತಿ ತುಂಬಾ ಸತಿ ಯೋಚನೆ ಮಾಡ್ತಾರೆ. ಸೊ ನಿಮಗೂ ಕೂಡ ಈ ಒಂದು ವ್ಯಕ್ತಿ ಅವತ್ತಿನ ದಿನ ನನ್ಗೆ ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಗೂ ಕೂಡ ಅವ್ರ ಮೇಲೆ ತುಂಬಾ ಕೋಪ ಬರುತ್ತೆ, ಬೇಜಾರಾಗತ್ತೆ, ಹರ್ಟ್ ಆಗತ್ತೆ. ಸೊ ಇವ್ರಿಗೂ ಕೂಡ ಅನ್ಸುತ್ತೆ ದಟ್ ಈ ಒಂದು ವ್ಯಕ್ತಿಗೆ ನಾನು ಟೈಮ್ ಕೊಡ್ಬೇಕು, ಇವ್ರ ಜೊತೆಗೂ ಕೂಡ ನಾನು ತುಂಬಾ ಸತಿ ಮಾತಾಡ್ಬೇಕು, ತುಂಬಾ ಈ ಒಂದು ವ್ಯಕ್ತಿಗೆ ನಾನು ಟೈಮ್ ಕೊಡೋದ್ ಕಡಿಮೆ ಮಾಡಿದೀನಿ, ಈ ಒಂದು ವ್ಯಕ್ತಿಗೆ ನಾನು ಚೆನ್ನಾಗಿ ಮಾತಾಡ್ಸಲ್ಲ, ಚೆನ್ನಾಗಿ ನಡ್ಸ್ಕೋತಾ ಇಲ್ಲ, ಇವ್ರ ಮನ್ಸು ಹಾಳಾಗಿದೆ, ಇವ್ರ ಮನ್ಸನ್ನ ನಾನು ರಿಪೇರಿ ಮಾಡ್ಬೇಕು. ಇವ್ರ ಮನ್ಸು ರಿಪೇರಿ ಹೇಗ್ ಮಾಡೋದು ಅಂದ್ರೆ ಇವ್ರಿಗೆ ನಾನು ಪ್ರೀತಿ ಕೊಡ್ಬೇಕು, ಇವ್ರಿಗೆ ನಾನು ಟೈಮ್ ಕೊಡ್ಬೇಕು. ಇವ್ರಿಗೂ ಕೂಡ ತುಂಬಾನೇ ಅನಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಅವರ ಕರಿಯರ್ ಅಲ್ಲಿ ಬ್ಯುಸಿ ಇದ್ದಾರೆ. ನೀವ್ ಅನ್ಕೊಂಡಂಗೆ ಈ ಒಂದು ವ್ಯಕ್ತಿ ಆರಾಮಾಗಿಲ್ಲ, ಖುಷಿಯಾಗಿಲ್ಲ. ಈ ಒಂದು ವ್ಯಕ್ತಿನೂ ಕೂಡ ಡೇ ಬೈ ಡೇ ಕೆಲಸ ಮಾಡ್ತಿದ್ದಾರೆ. ಡೇ ಬೈ ಡೇ ಒಂದು ವ್ಯಕ್ತಿಗೆ ತುಂಬಾನೇ ಬರ್ಡನ್ ಆಗ್ತಿದೆ ಅವರ ಜೀವನದಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡು. ಅಂಡ್ ಈ ಒಂದು ವ್ಯಕ್ತಿ ಸದ್ಯಕ್ಕೆ ಅವರ ಕರಿಯರ್ ಮೇಲೆ, ಫೈನಾನ್ಷಿಯಲ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಸೊ ಇವರ ಲೈಫ್ ಅಲ್ಲಿ ಇವ್ರು ಅನ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ಸಕ್ಸಸ್ ಅನ್ನೋದು ನಾನು ಇನ್ನೂ ಅಚೀವ್ ಮಾಡಿಲ್ಲ, ನಾನು ತುಂಬಾ ಅಚೀವ್ ಮಾಡ್ಬೇಕು, ನಾನು ಕೂಡ ಒಂದು ಒಳ್ಳೆ ಹೆಸರು ತಗೊಬೇಕು, ಆ ನೇಮ್ ಫೇಮ್ ರೆಕಾಗ್ನಿಷನ್ ನನ್ಗೆ ಸಿಗಬೇಕು. ಈ ಒಂದು ವ್ಯಕ್ತಿಗೆ ಅದ್ ಯಾಕೆ ಅರ್ಥ ಆಗ್ತಾ ಇಲ್ಲ? ಸೊ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಎಷ್ಟು ಚೆನ್ನಾಗಿರ್ಬೇಕು ಆಗಿತ್ತು, ಬಟ್ ಇವರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಬಟ್ ನನ್ನ ವ್ಯಕ್ತಿ ಯಾಕೆ ನನ್ನ ಒಂದು ಆ, ಪ್ರೀತಿನ ಅರ್ಥ ಮಾಡ್ಕೊಳ್ತಾ ಇಲ್ಲ, ಇವ್ರು ಯಾಕೆ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಇವ್ರು ಯಾಕೆ ಯಾವಾಗ್ಲೂ ನನ್ನ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇರ್ತಾರೆ, ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೋತಾನೆ ಇರ್ತಾರೆ, ಸೊ ನಾನು ಎಲ್ಲಿ ಹೋಗ್ತೀನಿ, ಇವ್ರಿಗೋ ಇವ್ರನ್ನ ಬಿಟ್ಟು ನನಗೆ ಯಾರಿದ್ದಾರೆ, ಇದೆಲ್ಲ ಅವ್ರು ಯೋಚನೆ ಮಾಡಿದಾಗ this person feel ಈ ಒಂದು ವ್ಯಕ್ತಿಗೆ ನಾನು ತಿಳಿಸಿ ಹೇಳ್ಬೇಕು, ಅರ್ಥ ಮಾಡಿಸ್ಬೇಕು, ನನ್ನ situation ಯಾವ ತರ ಇದೆ, ನನ್ನ ಜೀವನದಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂಡ್ ನಾನು ಯಾವ ತರ ಪರಿಸ್ಥಿತಿನಲ್ಲಿ ಇದ್ದೀನಿ, ನಾನು ಯಾವ ತರ situation ಫೇಸ್ ಮಾಡ್ತಾ ಇದ್ದೀನಿ ದಿನ ಬೆಳಗ್ಗೆದ್ದು, ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಬೇಕು ಅಂಡ್ ಅವರ ಪರಿಸ್ಥಿತಿನ ನಿಮ್ಗೆ ಅರ್ಥ ಮಾಡಿಸ್ಬೇಕು. ಅಂಡ್ ನೀ ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕಾಳಜಿ ವಹಿಸ್ತಾರೆ ಅಂತ ನಿಮಗೆ ಕೂಗಿ ಹೇಳ್ಬೇಕು, ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಇವರ ಮೈಂಡ್ ಸೆಟ್ ಮಾಡ್ಕೊಂಡಿದ್ದಾರೆ ಅಂತ ಬರ್ತಾ ಇದೆ. ಮೇ ಬಿ ಒಂದ್ ವ್ಯಕ್ತಿ ಹೇಳ್ತಿದ್ದಾರೆ ನಿಮ್ಗೆ, ನಾನು ತುಂಬಾ ಬ್ಯುಸಿ ಇದ್ದೀನಿ, ನೀವ್ ಅನ್ಕೊಂಡಂಗ್ ನಾನು ಬ್ಯುಸಿ ಫ್ರೀ ಇಲ್ಲ, ಬ್ಯುಸಿ ಆಗಿದ್ದೀನಿ, ನನ್ನ ಕರಿಯರ್ ಅಲ್ಲಿ ನನ್ಗೆ ಇಂಪಾರ್ಟೆಂಟ್ ಇದೆ, ನನ್ನ ಗೋಲ್ ಇಂಪಾರ್ಟೆಂಟ್ ಇದೆ ಅಂತ ನಿಮ್ಗೆ ತುಂಬಾ ಸತಿ ಅವ್ರು ಹೇಳಿದ್ದಾರೆ. ಬಟ್ ಅದನ್ನ ನೀವು ನಂಬ್ತಾ ಇಲ್ಲ. ಮೇ ಬಿ ಅವರ ಫ್ಯಾಮಿಲಿ ಕಡೆ ತುಂಬಾ ಓಡಾಟ ಮಾಡ್ತಿರ್ಬೋದು, ಫ್ಯಾಮಿಲಿ ಕಡೆ ತುಂಬಾನೇ ಅವರು ಒಡನಾಟ ಇಟ್ಕೊಂಡಿರ್ಬೋದು. ಬಟ್ ಅವ್ರ ಫ್ಯಾಮಿಲಿ ನೀವಾಗಕ್ಕಾಗಲ್ಲ, ನೀವ ನೀವ ನಿಮ್ಮ ಸ್ಥಾನನ ಅವ್ರ ಫ್ಯಾಮಿಲಿ ಕೊಡಕ್ಕಾಗಲ್ಲ. ನಿಮ್ಮ ಲೈಫ್ ಅಲ್ಲಿ ಒಂದ್ ವ್ಯಕ್ತಿ ಬಂದಿದ್ದಾರೆ ಅಂದ್ರೆ ಆ ಒಂದ್ ವ್ಯಕ್ತಿ ಕಾರಣ ಇಲ್ಲದೆ ಬಂದಿಲ್ಲ. ಫ್ಯಾಮಿಲಿನಲ್ಲಿ ಮೇ ಬಿ ತುಂಬಾ ಜನ ಇರ್ಬೋದು, ಅವ್ರಿಗೆ ಅವ್ರನ್ನ ಇಷ್ಟಪಡೋರಾಗಿರ್ಬೋದು, ಅವ್ರ ಸುತ್ತಮುತ್ತ ತುಂಬಾ ಜನ ಇರ್ಬೋದು ಅವ್ರನ್ನ ಪ್ರೀತಿ ಮಾಡಕ್ಕೆ. ಬಟ್ ನಿಮ್ಮ ಪ್ರೀತಿ ಏನಿದೆ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಸ್ಪೆಷಲ್ ಅಂಡ್ ಆ ಒಂದು ಸ್ಪೆಷಲ್ ಬಾಂಡಿಂಗ್ ನಿಮ್ಮ ಜೊತೆನೆ ಆಗಿದೆ. ಫಸ್ಟ್ ಟೈಮ್ ಈ ಒಂದು ವ್ಯಕ್ತಿಗೆ ಅವರ ಲೈಫಲ್ಲಿ ಎಲ್ಲಾನು ಕಳ್ಕೊಂಡಿರೋ ಅಂತ ವ್ಯಕ್ತಿಯ ಜೀವನದಲ್ಲಿ ನೀವು ಅವ್ರ ಲೈಫಲ್ಲಿ ಸಿಕ್ಕಿದ್ದೀರಾ. ಅಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯ ಜೀವನ ಯಾವ ತರ ಬದಲಾಗಿದೆ ನಿಮ್ಮ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅಂದ್ರೆ, ಅವ್ರ ಕೈ ಇಟ್ಟಿದ್ ಗಳಿಗೆ ಎಲ್ಲಾನು ಕೂಡ ಒಳ್ಳೇದಾಗ್ತಾ ಇದೆ, ಎಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ ಅವರ ಜೀವನದಲ್ಲಿ. ಅಂಡ್ ಅವ್ರ ಲೈಫಲ್ಲಿ ಎಷ್ಟೇ ಸತಿ ಇದು ನನ್ ಕೆಲಸ ಆಗಲ್ಲ ಬಿಡು ಅಂತ ಅನ್ಕೊಂಡಿದ್ ಕೆಲ್ಸ ಎಲ್ಲ ನಿಮ್ಮಿಂದ ನೆರವೇರ್ತಾ ಇದೆ. Because ನಿಮ್ಮ ಒಂದು ಒಳ್ಳೆ ಮನಸ್ಸಿಂದ ಅಂಡ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆ, ಲೈಟ್ ಬ ಅಂದ್ರೆ ಬೆಳಕು ಬಂದಿದೆ. ಒಂದು ಕತ್ತಲೆಯ ಜೀವನ ಅವ್ರದ್ದು ನಡೀತಾ ಇತ್ತು, ಬಟ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಬೆಳಕಾಗಿದೆ ಅನ್ನೋದು ನನಗೆ ಇಲ್ಲಿ ಅರ್ಥ ಆಗ್ತಾ ಇದೆ. Because sun card ಇರೋದ್ರಿಂದ ಅವ್ರ ಲೈಫಲ್ಲಿ ನೀವು ಬಂದ್ಮೇಲೆ ಒಳ್ಳೆ ನಡೀತಾ ಇದೆ, ಪಾಸಿಟಿವ್ ಆಗಿ ಟರ್ನ್ ಔಟ್ ಆಗಿದೆ, ಲಕ್ ಅವ್ರದ್ದು ಚೇಂಜ್ ಆಗಿದೆ ಅಂತ ಬರ್ತಾ ಇದೆ. ಸೊ ಯಾವಾಗ ಇವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಇದೆಲ್ಲ ಸರಿ ಹೋಗುತ್ತೆ ಅಂದ್ರೆ within two three days, two three weeks, two three months ಈ ಎನರ್ಜೀಸ್ ಇದೆ. ಒಂದು ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾರೆ. ಮುಂದೆ ಬರುವಂತಹ ದಿನಗಳಲ್ಲಿ ನೋ ಕಾಂಟ್ಯಾಕ್ಟ್ situation ಏನಿದೆ ಅದು ಡೆಫಿನೆಟ್ಲಿ ಎಂಡ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಮಾತಾಡ್ತಾರೆ. ಸದ್ಯಕ್ಕೆ ನಿಮ್ಮ ವ್ಯಕ್ತಿ ಬ್ಯುಸಿ ಇದ್ದಾರೆ, ಅವರ ಲೈಫಲ್ಲಿ ಅವರ ಗೋಲ್ ತುಂಬಾ ಇಂಪಾರ್ಟೆಂಟ್ ಇದೆ, ಅವ್ರಿಗೆ ಅದನ್ನ ಅಚೀವ್ ಮಾಡೋದಕ್ಕೆ ಸ್ವಲ್ಪ ಅವಕಾಶ ನೀವು ಮಾಡ್ಕೊಟ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲ್ಲ, ಮೋಸ ಮಾಡಲ್ಲ. ಈ ಒಂದು ವ್ಯಕ್ತಿ ಯಾವುದೇ ರೀತಿ ಫ್ಲರ್ಟ್ ಮಾಡುವಂತ ವ್ಯಕ್ತಿ ಅಲ್ಲ. So this person is having a true wish fulfilment towards you ಅಂತ ಹೇಳ್ಬೋದು. ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ, ಅವರ ಇಡೀ ಪ್ರಪಂಚನೇ ನೀವಾಗಿದ್ದೀರಾ. ಸೊ ಆ ಒಂದು ಪ್ರಪಂಚಕ್ಕೆ ಬೇರೆ ಯಾರೋ ಆ ಒಂದು ಸ್ಥಾನವನ್ನ ಕೊಡಕ್ ಸಾಧ್ಯ ಇಲ್ಲ. ಸೊ ನಿಮಗ್ ಮಾತ್ರ ಆ ಸ್ಥಾನವನ್ನ ಕೊಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಅದನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ. So definitely this person will give you the time and definitely ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ ಜೊತೆಗೆ ಮಾತಾಡ್ತಾರೆ. ಮನ್ಸಾರೆ ಈ ಒಂದು ಪ್ರೀತಿನಲ್ಲಿ ಅವರು ನಿಮ್ಮನ್ನ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾ, ಸೊ ಗೈಸ್, ಯಾರೆಲ್ಲ personal reading ಕಾಂಟ್ಯಾಕ್ಟ್ ಮಾಡ್ಕೊ ಮಾಡ್ಬೇಕು ಅಂತ ಅನ್ಕೊಂಡಿದ್ರ, if you are really very interested, so ಮುಂದೆ ಬರುವಂತ ದಿನಗಳಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ನಾನು May ಟ್ವೆಂಟಿಯತ್ ಒಳಗಡೆ ನಾನು ಮಾಡ್ತಾ ಇದ್ದೀನಿ. ಸೊ ನನಗೆ ಗೊತ್ತಿಲ್ಲ May ಟ್ವೆಂಟಿಯತ್ ಆದ್ಮೇಲೆ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಿಡ್ತೀನೋ ಅಂತ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ಸ್. ಏನ್ ನಿಮ್ಗೆ ತಗೊಬೇಕು ಅಂತ ಆಸೆ ಇದೆ, ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಯುಟಿಲೈಸ್ ಮಾಡ್ಕೊಳ್ಳಿ. May ಟ್ವೆಂಟಿಯತ್ ಒಳಗಡೆ ಯಾರೆಲ್ಲ ಮಾತಾಡಬೇಕು ಅಂಡ್ ನಮ್ಮ ನಮ್ಮ ಲೈಫಲ್ಲಿ ಏನೆಲ್ಲ ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಬೇಕು ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ ನಿಮ್ಗೆ ಎಲ್ಲಾ ಕ್ಲಾರಿಟಿ ಅಂಡ್ ಗೈಡೆನ್ಸ್ ಸಿಗ್ತಾ ಇದೆ ಅಂತ ಹೇಳ್ತಾ, God bless you guys.